ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಸೆಪ್ಟೆಂಬರ್ ತಿಂಗಳ ಹದಿನೆಂಟನೇ ತಾರೀಕು ಕನ್ನಡ ಚಿತ್ರರಂಗದ ಒಬ್ಬ ಸ್ಫುರದ್ರೂಪಿ ಕಲಾವಿದ, ಪ್ರತಿಭಾವಂತ ಸಾಹಸ ಸಿಂಹ ಡಾಕ್ಟರ್ Vishnuvardhan ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ. ಈ ಒಂದು ಸಂದರ್ಭಕ್ಕೆ ಕಿರೀಟವನ್ನಿಟ್ಟಂತೆ Karnataka ಸರ್ಕಾರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Karnataka Ratna Vishnuvardhan ಅವರಿಗೆ ಮರಣೋತ್ತರವಾಗಿ ಕೊಡಲಾಗಿದೆ. ಮೊದಲಿಗೆ ತಡವಾದರೂ ಸಹ ಒಂದು ಒಳ್ಳೆಯ ಕೆಲಸ ಆಗಿದೆ ಅನ್ನುವ ಕಾರಣಕ್ಕೆ ಸರ್ಕಾರವನ್ನು ಅಭಿನಂದಿಸೋಣ. ಇದರ ಜೊತೆ ಜೊತೆಯಲ್ಲಿಯೇ ಇತ್ತೀಚೆಗೆ ತಾನೇ ನಮ್ಮಿಂದ ಮರೆಯಾದಂಥ ಹಿರಿಯ ಕಲಾವಿದೆ ಬಿ ಸರೋಜಾದೇವಿಯವರಿಗೂ ಸಹ ಮರಣೋತ್ತರವಾಗಿ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗಿದೆ. ಕೆಲವು ದಿನಗಳ ಹಿಂದೆ Vishnuvardhan ಅವರ ಸ್ಮಾರಕ ಇದ್ದಂಥ ಸ್ಥಳ ನೆಲಸಮವಾಗಿದ್ದು, ಅದರಿಂದಾಗಿ ಲಕ್ಷಾಂತರ ಕನ್ನಡಿಗರು ಬೇಸರ ಪಟ್ಟುಕೊಂಡಿದ್ದು, ದುಃಖಪಟ್ಟಿದ್ದು, ಇವೆಲ್ಲವನ್ನು ನಾವು ಮೀಡಿಯಾದಲ್ಲಿ ನೋಡಿದ್ದೀವಿ. ಒಂದು ರೀತಿಯಲ್ಲಿ ಆಗ ಆಗಿದ್ದಂಥ ಒಂದು ಡ್ಯಾಮೇಜನ್ನು ಕಂಟ್ರೋಲ್ ಮಾಡುವ ರೀತಿಯಲ್ಲಿ ಸರ್ಕಾರ ಈ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಹಾಗಂತ Vishnuvardhan ಅವರು ಆ ಪ್ರಶಸ್ತಿಗೆ ಅರ್ಹರಲ್ವಾ ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಅರ್ಹರು. ಯಾಕೆಂದರೆ ಕೇವಲ ಮೂವತ್ತೈದು ವರ್ಷಗಳ ತಮ್ಮ ಚಿತ್ರ ಜೀವನದಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ, ಕನ್ನಡವಲ್ಲದೆ ಬೇರೆ ಭಾಷೆಯಲ್ಲಿ ಕೂಡ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ಚಿತ್ರರಂಗಕ್ಕೆ ಒಂದು ಸ್ಥಿರತೆಯನ್ನು ತಂದುಕೊಡುವಲ್ಲಿ ತಮ್ಮದೊಂದು ಕಾಣಿಕೆಯನ್ನು Vishnuvardhan ಅವರು ನೀಡಿದ್ದಾರೆ. ಹಾಗಾಗಿ ಚಲನಚಿತ್ರ ಕಲಾವಿದರ ಒಂದು ಕೋಟಾದಲ್ಲಿ ಅವರಿಗೆ ಕೂಡ ಈ ಪ್ರಶಸ್ತಿ ಲಭ್ಯವಾಗಿರೋದು ಎಲ್ಲರಿಗೂ ಸಂತಸವನ್ನು ತಂದಿದೆ. ಯಾಕೆಂದರೆ ಈ ಪ್ರಶಸ್ತಿಯನ್ನು ಸಮಾಜ ಸುಧಾರಕರಿಗೆ, ರಾಜಕಾರಣಿಗಳಿಗೆ, ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಎಲ್ರಿಗೂ ಕೊಡಮಾಡಲಾಗಿದೆ. ಕುವೆಂಪು ಅವರಿಂದ ಹಿಡಿದು ಈಗ ಸರೋಜಾದೇವಿಯವರವರೆಗೆ ಅನೇಕರಿಗೆ ಕೊಡಲಾಗಿದೆ. ಇಲ್ಲಿ ಚಲನಚಿತ್ರರಂಗದ ಸೇವೆಗಾಗಿ ಕೊಟ್ಟಿರೋದು ಮೊದಲನೆಯದಾಗಿ ಡಾಕ್ಟರ್ Rajkumar ಅವರಿಗೆ, ನಂತರ ಸಮಾಜ ಸೇವೆ ಹಾಗೂ ಸಿನಿಮಾಗಾಗಿ Puneet Rajkumar ಅವರಿಗೆ, ಈಗ ಡಾಕ್ಟರ್ Vishnuvardhan ಹಾಗೂ ಸರೋಜಾದೇವಿಯವರಿಗೆ ಈ ಒಂದು ಪ್ರಶಸ್ತಿ ಸಂದಾಯವಾಗಿದೆ. ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಆದರೆ ಆ ಜೀವಗಳನ್ನು ಪ್ರೀತಿಸುವಂಥ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳೆಲ್ಲರಿಗೂ ಈ ಒಂದು ಸಂತೋಷವನ್ನು ಹಂಚಿಕೊಳ್ಳುವಂಥ ಒಂದು ಅಭಿನಂದನೆಯನ್ನು ಖಂಡಿತವಾಗಿಯೂ ಮಾಡೋಣ. Vishnuvardhan ಅವರಿಗೆ ಬೇರೆ ಬೇರೆ ಕಾರಣಗಳಿಗೆ ಸಾಕಷ್ಟು ಪ್ರಶಸ್ತಿಗಳು ಕೈತಪ್ಪಿ ಹೋಗಿದೆ. ಅವರೊಬ್ಬರಿಗಲ್ಲ, ಬೇಕಾದಷ್ಟು ಜನಕ್ಕೆ ಆ ರೀತಿಯ ಅನುಭವ ಆಗಿದೆ. ಅದು ರಾಷ್ಟ್ರೀಯ ಮಟ್ಟದಲ್ಲಿ ಆಗುವಾಗ ಬೇರೆ ಭಾಷೆಗಳವರ ಒಂದು ಪೈಪೋಟಿ ಇರಬಹುದು, ಅಥವಾ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಕೊಡಬೇಕಾದಾಗ ನಮ್ಮವರೇ ಯಾರೋ ಪೈಪೋಟಿಯನ್ನು ಕೊಡಬಹುದು. ಹಾಗಾಗಿ ಪ್ರಶಸ್ತಿ ಒಬ್ಬರಿಗೆ ಮಾತ್ರ ಲಭ್ಯವಾಗುತ್ತೆ, ಎಲ್ರಿಗೂ ಸಿಕ್ಕೋದಿಲ್ಲ. ಈ ರೀತಿಯ ನಾಗರಿಕ ಪ್ರಶಸ್ತಿ ಆದರೆ ಅದನ್ನು ಒಬ್ಬರಿಗಲ್ಲದೆ ಹೆಚ್ಚು ಜನಕ್ಕೂ ಕೊಡಬಹುದು. ಹಾಗಾಗಿ ಈ ಇಬ್ಬರಿಗೂ ಸಿಕ್ಕಿದೆ. ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಈ ಒಂದು ಪ್ರಶಸ್ತಿ ಬಂದಿರೋದನ್ನು ಸಂಭ್ರಮಿಸೋದನ್ನು ಬಿಟ್ಟು ಅಲ್ಲಿ ಕೂಡ ಇಲ್ಲ ಸಲ್ಲದಂಥ ಒಂದು ದೋಷಾರೋಪಣೆಯಲ್ಲಿ ತೊಡಗಿದ್ದಾರೆ. ಅದನ್ನು ನೋಡಿದಾಗ ನಿಜವಾಗಿಯೂ ಬೇಸರವಾಗುತ್ತೆ. ಯಾಕೆಂದರೆ Vishnuvardhan ಅವರಿಗೆ ಇಷ್ಟು ತಡವಾಗಿ ಪ್ರಶಸ್ತಿ ಬರೋದಕ್ಕೆ Rajkumar ಅವರ ಕುಟುಂಬವೇ ಕಾರಣ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕ್ತಾರೆ. ಇದು ಹೇಗಾಗಿದೆ ಅಂದರೆ, Rajkumar, Vishnuvardhan, Darshan ಇವರೆಲ್ಲರ ಅಭಿಮಾನಿಗಳು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿದ್ದಾರೆ. ಪರಸ್ಪರ ದೋಷಾರೋಪಣೆಯಲ್ಲಿ ತೊಡಗುತ್ತಾರೆ. ಇಲ್ಲಿ ತಮ್ಮ ನೆಚ್ಚಿನ ನಟನ ಬಗ್ಗೆ ಯಾರಾದರೂ ಒಂದು ಬಾಣವನ್ನು ಬಿಟ್ಟ ತಕ್ಷಣ ಮತ್ತೊಂದು ಕಡೆಯವರು ತಾವು ಒಂದು ಬಾಣವನ್ನು ಬಿಡ್ತಾರೆ, ಕೊನೆಗೆ ಇನ್ನೊಬ್ಬರು ಮತ್ತೊಂದು ಬಾಣವನ್ನು ಬಿಡ್ತಾರೆ, ಅದಕ್ಕೆ ಪ್ರತ್ಯುತ್ತರವಾಗಿ ಮತ್ತೊಂದು ಉತ್ತರ ಬರುತ್ತೆ. ಕೊನೆಗೆ ಮೊದಲು ಯಾರು ಇದನ್ನು ಪ್ರಾರಂಭ ಮಾಡಿದ್ದು, ಯಾಕೆ ಈ ರೀತಿ ನಡೀತಾ ಇದೆ ಅಂತ ಸಾಮಾನ್ಯ ಜನ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ಇದೆ. ನಮ್ಮ ವಾಹಿನಿಯ ವಿಚಾರವನ್ನೇ ಹೇಳಬೇಕು ಅಂದರೆ, ನಾವು ಕನ್ನಡ ಚಿತ್ರರಂಗದ ವಿಚಾರಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. Rajkumar ಅವರನ್ನು ಕುರಿತಂತೆ ನಾಡು ಕಂಡ Rajkumar ಸರಣಿಯನ್ನು ಮಾಡ್ತಾ ಇದ್ದೀವಿ. ಬೇರೆ ಸಾಧಕರನ್ನು ಪರಿಚಯಿಸೋದಕ್ಕೆ ಬೇರೆ ಬೇರೆ ಸರಣಿಗಳನ್ನು ಇಟ್ಕೊಂಡಿದ್ದೀವಿ. ಸಿನಿಮಾ ಅಲ್ಲದೆ ಸಾಹಿತ್ಯ, ಸಾಮಾಜಿಕ, ಧಾರ್ಮಿಕ ಕೆಲಸಗಳಲ್ಲಿ ಸಾಧನೆ ಮಾಡಿದವರನ್ನು ಕೂಡ ಇಲ್ಲಿ ಪರಿಚಯಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸಮಾಜ ಆರೋಗ್ಯವಂತವಾಗಿ ಮುನ್ನಡೆಯೋದಕ್ಕೆ ಮಾಹಿತಿಯನ್ನು ಮುಂದಿನ ಪೀಳಿಗೆಗೆ ದಾಟಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಕೂಡ ನಮ್ಮನ್ನು ಒಂದು ಅನುಮಾನದ ದೃಷ್ಟಿಯಿಂದ ಅನೇಕರು ನೋಡ್ತಾರೆ. ನಿಮ್ಮದು Rajkumar ಚಾನಲ್, ನೀವು Vishnuvardhan ಅವರನ್ನು ಕಂಡರೆ ನಿಮಗೆ ಪ್ರೀತಿ ಇಲ್ಲ, ಹೀಗೆಲ್ಲ ಮಾತಾಡ್ತಾರೆ. ಆದರೆ ನಾವು ಇದಕ್ಕೆಲ್ಲ ಸಮಜಾಯಿಷಿಯನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಈಗ Vishnuvardhan ಅವರಿಗೆ ಪ್ರಶಸ್ತಿಯನ್ನು ಬಂದಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಕೆಲವು ಮಾತುಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದೇ ಒಂದು ವಾಹಿನಿಯಲ್ಲಿ ನಾವು Vishnuvardhan ಅವರನ್ನು ಕುರಿತಂತೆ ಒಂದು ಸರಣಿಯನ್ನು ಆರಂಭ ಮಾಡಿದರೆ ಅಲ್ಲಿ ಮತ್ತೆ ಈ ಅಭಿಮಾನಿಗಳು ಅಂತ ಹೇಳ್ಕೊಳ್ಳುವಂಥ ಕೆಲವು ಉಗ್ರರಿದಾರಲ್ಲ, ಅವರು ಮಾತಿನ ಜಟಾಪಟಿಯನ್ನು ಆರಂಭ ಮಾಡ್ತಾಯಿದ್ರು. ಇವರೊಂದು ಮಾತಾಡೋದು, ಅವರೊಂದು ಮಾತಾಡೋದು, ಕೊನೆಗೆ ಆ ಕಾಮೆಂಟ್ ಬಾಕ್ಸನ್ನು ನಾವು ನಿಲ್ಲಿಸ್ಬಿಡ್ಬೇಕು, ನಿಷ್ಕ್ರಿಯಗೊಳಿಸ್ಬೇಕು ಅಂತ ಅನ್ನುವಷ್ಟು ಹೊಲಸು ಮಾತುಗಳನ್ನು ಅಲ್ಲಿ ಆಡ್ತಾರೆ. ಅದು ಬೇಡ ಅಂತ ಹೇಳಿ ನಾವು ಇಲ್ಲಿ ತಂದಿಲ್ಲ. ಆದರೆ ನಮ್ಮದೇ ಸೋದರ ವಾಹಿನಿಯಾದಂಥ ಸಿನೇರಮಾ ಪಿಕ್ಚರ್ಸ್ನಲ್ಲಿ ನಾನೇ ನಡೆಸಿಕೊಡುವಂಥ ಒಂದು ಕಾರ್ಯಕ್ರಮ ಸಾಹಸ ಸಿಂಹ ಸವೆಸಿದ ಹಾದಿ. ಅಲ್ಲಿ Vishnuvardhan ಅವರನ್ನು ಕುರಿತಂತೆ ಹತ್ತಾರು ಸಂಚಿಕೆಗಳನ್ನು ಮಾಡಿದ್ದೀನಿ. ದಯವಿಟ್ಟು ಆ ಸಂಚಿಕೆಗಳನ್ನು ನೋಡಿ. ನಮಗೆ ಯಾವುದೇ ಭೇದ ಭಾವ ಇಲ್ಲ. ನಾವು ಎಲ್ಲ ಕಲಾವಿದರನ್ನು ಸಮಾನರಾಗಿ ನೋಡ್ತೀವಿ. ನಮ್ಮ ಭಾಷೆಯಷ್ಟೇ ಅಲ್ಲ, ಬೇರೆ ಭಾಷೆಯ ಕಲಾವಿದರನ್ನೂ ಸಹ ನಾನು ಪರಿಚಯಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಸಿದ್ಧಾಂತ ಅದು, ನಮಗೆ ಬೇಕು ಅನಿಸಿದೆ ನಾವು ಮಾಡ್ತೀವಿ. ಎಷ್ಟೋ ಜನ ನೀವು ಬೇರೆ ಭಾಷೆಯವರನ್ನು ಯಾಕೆ ಪರಿಚಯಿಸ್ತೀರಿ ಅಂತ ಕೇಳಿದಾಗ ನಾವು ಸುಮ್ಮನಾಗಿಲ್ಲ. ಅಂದರೆ ಪೊಳ್ಳು ಕನ್ನಡಾಭಿಮಾನವನ್ನು ನಾನು ತೋರಿಸ್ಬೇಕಾಗಿಲ್ಲ. ನನ್ನ ಕನ್ನಡಾಭಿಮಾನ ನನ್ನೊಳಗಿದೆ, ಅದನ್ನು ನಾನು ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ಬೇಕೋ ಅದನ್ನು ಪಡಿಸ್ತಾ ಇದ್ದೀನಿ. ನೋಡಿ, ನಮ್ಮದೇ ವಾಹಿನಿಯಲ್ಲಿ ಸಿದ್ದಾಪುರ ಶಿವಕುಮಾರ್ ಅವರನ್ನು ನಾವು ಸಂದರ್ಶನ ಮಾಡಿದ್ವು. ಅವರು Vishnuvardhan ಅವರನ್ನು ಕುರಿತಂತೆ ಆ ಕರ್ಣನಂತೆ ಎನ್ನುವ ಒಂದು ಸುಂದರವಾದ ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವನ್ನು ಪರಿಚಯಿಸಿದ್ದೀವಿ, ಅವರ ಸಂದರ್ಶನವನ್ನು ಕೊಟ್ಟಿದ್ದೀವಿ. ಅದೇ ಒಂದು ಪುಸ್ತಕವನ್ನು ಆಧಾರವಾಗಿ ಇಟ್ಕೊಂಡು ಅವರ ಒಂದು ಅನುಮತಿಯೊಂದಿಗೆ ನಮ್ಮ ಸೋದರ ವಾಹಿನಿಯಲ್ಲಿ ಸಾಹಸ ಸಿಂಹ ಸವೆಸಿದ ಹಾದಿಯನ್ನು ನಿಮಗೆ ಉಣಬಡಿಸಿದ್ದೀವಿ. ಅಂದರೆ ನಮಗೆ ಯಾವ ಭೇದ ಭಾವವೂ ಇಲ್ಲ. Rajkumar ಅವರು ಅಷ್ಟೇ, Vishnuvardhan ಅವರು ಅಷ್ಟೇ ಕಲಾವಿದರು, ನಮ್ಮನ್ನು ರಂಜಿಸಿದ್ದಾರೆ. ಅವರು ನಡೆದಿರುವಂಥ ಹಾದಿಯನ್ನು, ಅಲ್ಲಿ ಇರುವಂಥ ನೋವು ನಲಿವುಗಳನ್ನು ತಿಳ್ಕೊಂಡ್ರೆ ನಮಗೆ ಅದು ಮಾರ್ಗದರ್ಶನವಾಗುತ್ತೆ. ಅದಕ್ಕಾಗಿ ನಾವು ಅವರನ್ನು ಪರಿಚಯಿಸ್ತೀವಿ. ಯಾಕೆಂದರೆ ಅವರಿಂದ ಬೇಕಾದಷ್ಟು ನಾವು ಮನೋರಂಜನೆಯನ್ನು ಪಡೆದಿದ್ದೀವಿ, ಜೊತೆಗೆ ಬೌದ್ಧಿಕವಾಗಿ ಸಾಕಷ್ಟು ಕಲ್ತಿದ್ದೀವಿ. ಹೀಗಿರುವಾಗ ಒಬ್ಬ ಕಲಾವಿದರನ್ನು ಶ್ರೇಷ್ಠ ಅಂತ ಹೇಳೋದು, ಮತ್ತೊಬ್ಬ ಕಲಾವಿದರ ಹೆಸರನ್ನು ಹಿಡಿದು ಇಲ್ಲ ಸಲ್ಲದ ಕೆಸರೆರಚಾಟವನ್ನು ಮಾಡೋದು, ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕದಡೋದು, ಇದನ್ನು ಈ ಸಂದರ್ಭದಲ್ಲಾದರೂ ಬಿಟ್ಟು ಬಿಡೋಣ ಅನ್ನುವ ಒಂದು ಆಶಯದಿಂದ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ನಮಗೆ ಎಷ್ಟೋ ಜನ ಅಭಿಮಾನಿಗಳು ಫೋನ್ ಮಾಡಿ ಹೇಳ್ತಾರೆ, ಸರ್ ನೀವು ಫೇಸ್ಬುಕ್ ನೋಡೋದಿಲ್ವಾ, ಇನ್ಸ್ಟಾಗ್ರಾಮ್ ನೋಡೋದಿಲ್ವಾ, ರಾಜ್ ಕುಟುಂಬದ ಬಗ್ಗೆ Vishnuvardhan ಅಭಿಮಾನಿಗಳು ಅಂತ ಹೇಳಿಕೊಂಡು, Darshan ಅವರ ಅಭಿಮಾನಿಗಳು ಅಂತ ಹೇಳಿಕೊಂಡು ಬೇಕಾದಷ್ಟು ಜನ ಇಲ್ಲ ಸಲ್ಲದ ಗಾಳಿ ಸುದ್ದಿಯನ್ನು ಹರಡ್ತಾ ಇದ್ದಾರೆ, ಇದಕ್ಕೇನು ಕ್ರಮ ತಗೊಳಕ್ಕಾಗಲ್ವಾ ಅಂತ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ, ಸೆಲೆಬ್ರಿಟಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾಡುವಂಥ ಪೋಸ್ಟ್ಗಳನ್ನು ಯಾರು ಮಾಡ್ತಾರೋ ಅವರನ್ನು ಕಂಡು ಹಿಡಿದು ಅವರಿಗೆ ಶಿಕ್ಷಿಸುವಂಥ ಒಂದು ಕಾನೂನು ಚಾಲ್ತಿಗೆ ಬಂದಿದೆ. ಆ ನಿಟ್ಟಿನಲ್ಲಿ ನಿಧಾನವಾಗಿ ಕೆಲಸ ಆರಂಭ ಆಗಿದೆ. ಆದ್ದರಿಂದ ಇನ್ನು ಮುಂದಾದರೂ ದಯವಿಟ್ಟು ಅಭಿಮಾನಿಗಳು ಅಂತ ಹೇಳ್ಕೊಂಡವರು, ನಿಮ್ಮ ದೇವರು ನಿಮಗೆ ದೊಡ್ಡವನು, ಹಾಗಾಗಿ ನೀವು ಯಾವ ನಟರನ್ನು ದೇವರು ಅಂತ ಭಾವಿಸ್ತೀರೋ ಅವರನ್ನು ನೀವು ಎಷ್ಟು ಬೇಕಾದರೂ ಮೆರೆಸಿ. ಆದರೆ ಅದಕ್ಕಾಗಿ ಮತ್ತೊಬ್ಬ ನಟನ ಹೆಸರನ್ನು ಅಲ್ಲಿ ಎಳೆದು ತರೋದು, ಅವರನ್ನು ಅವಹೇಳನಕಾರಿಯಾಗಿ ಬಿಂಬಿಸೋದು, ಈ ಕೆಲಸವನ್ನು ದಯವಿಟ್ಟು ಯಾರ ಬಗ್ಗೆನೂ ಮಾಡಬೇಡಿ. ಯಾಕೆಂದರೆ ಮುಂದೆ ನಾವೇನಿದ್ರೂ ಈ ಸಾಮಾಜಿಕ ಜಾಲತಾಣಗಳ ಜೊತೆ ಜೊತೆಯಲ್ಲೇ ಜೀವಿಸಬೇಕು. ನಿಮಗೆ ಒಂದು ವೃತ್ತಪತ್ರಿಕೆ ಆದರೆ ಅದಕ್ಕೆ ಒಂದು ನಿರ್ಬಂಧ ಇರುತ್ತೆ. ಯಾಕೆಂದರೆ ಪತ್ರಿಕೆಗೆ ಒಬ್ಬ ಸಂಪಾದಕರು ಇರ್ತಾರೆ, ಒಂದು ಸಂಸ್ಥೆ ಇರುತ್ತೆ, ಅಲ್ಲಿ ಯಾವ ವಿಚಾರವನ್ನು ಪ್ರಕಟಿಸಬೇಕು, ಯಾವುದನ್ನು ಪ್ರಕಟಿಸಬಾರ್ದು ಅನ್ನುವಂಥ ವಿವೇಚನೆ ಅವರಿಗಿರುತ್ತೆ. ಯಾವುದಾದ್ರೂ ಸಮಾಜದಲ್ಲಿ ಕ್ಷೋಭೆಯನ್ನು ಉಂಟು ಮಾಡುವಂಥ ಯಾವುದಾದ್ರೂ ವಿಚಾರವನ್ನು ನಾವು ಪ್ರಕಟಿಸಿದರೆ ನಾಳೆ ಇದು ಸಾಕಷ್ಟು ವಿವಾದಕ್ಕೆ ಕಾರಣವಾಗುತ್ತೆ, ಗಲಭೆಗಳಾಗತ್ತೆ, ಜನ ತೊಂದರೆಗೀಡಾಗ್ತಾರೆ ಅನ್ನುವಂಥ ಸಾಮಾಜಿಕ ಜವಾಬ್ದಾರಿ ಅವರಿಗಿದೆ. ಆದರೆ ಈ ಸಾಮಾಜಿಕ ಜಾಲತಾಣಗಳಿದೆಯಲ್ಲ, ಫೇಸ್ಬುಕ್ ಇರಬಹುದು, ಇನ್ಸ್ಟಾಗ್ರಾಮ್ ಇರಬಹುದು ಅಥವಾ ಯೂಟ್ಯೂಬ್ ಇರಬಹುದು, ಇಲ್ಲಿ ಯಾರಿಗೂ ಜವಾಬ್ದಾರಿಗಳಿಲ್ಲ. ತುಂಬ ಜನ ಜವಾಬ್ದಾರಿ ಹೀನರಾಗಿ ವರ್ತಿಸ್ತಾ ಇದ್ದಾರೆ. ಇಲ್ಲಿ ಕಮೆಂಟ್ ಹಾಕುವವರು ಅಷ್ಟೇ, ನಾವು ಯಾರ ಕಣ್ಣಿಗೂ ಕಾಣೋದಿಲ್ವಲ್ಲ ಅಂತ ಹೇಳಿ ಮನಸ್ಸಿಗೆ ಬಂದಂತೆ ಕಮೆಂಟ್ಗಳನ್ನು ಹಾಕ್ತಾರೆ. ಮರ್ಯಾದಸ್ಥರು ಓದೋದಕ್ಕೂ ಹೇಸಬೇಕು ಅಂಥ ಪದಗಳನ್ನು ಬಳಸ್ತಾರೆ. ಇದು ಖಂಡಿತವಾಗಿಯೂ ನಾವು ಸಮಾಜಕ್ಕೆ ಮಾಡುವಂಥ ಯಾವುದೇ ಒಂದು ಉಪಕಾರ ಖಂಡಿತವಾಗಿಯೂ ಅಲ್ಲ. ನಮ್ಮ ಒಂದು ಮುಂದಿನ ಪೀಳಿಗೆಯನ್ನು, ಸಮಾಜವನ್ನು ಹಾಳು ಮಾಡ್ತಾ ಇದ್ದೀವಿ. ಆ ಕೆಲಸವನ್ನು ನಾವಾಗಿಯೇ ಮನಗಂಡು ನಿಲ್ಲಿಸಿಬಿಟ್ರೆ ಅದಕ್ಕೆ ಕಾನೂನನ್ನು ತೆಗೆದುಕೊಂಡು ಬಂದು ಬುದ್ಧಿ ಕಲಿಸುವಂಥ ಒಂದು ಪ್ರಮೇಯ ಇರೋದಿಲ್ಲ. ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಸರ್ಕಾರ ಒಂದು ಜಾಣ ನಡೆಯನ್ನು ಪ್ರದರ್ಶಿಸಿದೆ. ಅಂದರೆ ಇತ್ತೀಚೆಗೆ ತಾನೇ ವಿಷ್ಣು ಅವರ ಸ್ಮಾರಕ ನೆಲಸಮ ಆಗಿದ್ದು, ಅದರಿಂದ ಸಾರ್ವಜನಿಕರಲ್ಲಿ ಒಂದಿಷ್ಟು ಆಕ್ರೋಶ ಉಂಟಾಗಿದ್ದು, ಈ ಒಂದು ಹಿನ್ನೆಲೆಯಲ್ಲಿ ಅದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಎಲ್ಲಿ ಅವರ ಆತ್ಮ ಚಿರನಿದ್ರೆಯಲ್ಲಿದೆಯೋ ಅಲ್ಲಿಯೇ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒತ್ತಾಯ ಬಂದಿದ್ದರಿಂದ ಈಗಾಗಲೇ ಸರ್ಕಾರ ಮೈಸೂರಿನಲ್ಲಿ ಅದಕ್ಕಾಗಿ ಸಾಕಷ್ಟು ಸ್ಥಳ ಹಾಗೂ ಹಣವನ್ನು ಬಿಡುಗಡೆ ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಆಗಿರೋದ್ರಿಂದ ಮತ್ತೊಮ್ಮೆ ಇಲ್ಲಿ ಕೊಟ್ಟರೆ ಮುಂದೆ ಇನ್ನೂ ಏನೇನು ಸಮಸ್ಯೆಗಳು ಬರುತ್ತೋ ಅನ್ನುವಂಥ ಒಂದು ತಲೆನೋವು ಸರ್ಕಾರಕ್ಕಿತ್ತು. ಇದೊಂದು ಸಂದರ್ಭವನ್ನು ಸರ್ಕಾರ ತುಂಬ ಜಾಣತನದಿಂದ ಬಳಸ್ಕೊಂಡಿದೆ. ಇತ್ತೀಚೆಗೆ ಮೃತರಾದಂಥ ಸರೋಜಾದೇವಿಯವರಿಗೆ ಪ್ರಶಸ್ತಿಯನ್ನು ಕೊಡುವ ಮೂಲಕ ಮಹಿಳೆಯರಿಗೂ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟ ಹಾಗಾಯಿತು. ಜೊತೆಗೆ Vishnuvardhan ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡುವ ಮೂಲಕ ಆ ಸ್ಮಾರಕ ನೆಲಸಮವಾದಂಥ ಒಂದು ಅಸಮಾಧಾನವನ್ನು ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿಸಬಹುದು ಅನ್ನುವಂಥ ಒಂದು ಕ್ರಮವನ್ನು ಸರ್ಕಾರ ತೆಗೆದುಕೊಂಡಿದೆ. ಅದೇನು ಗುಟ್ಟಿನ ವಿಚಾರ ಅಲ್ಲ, ಎಲ್ರಿಗೂ ಗೊತ್ತಿರುವಂಥದ್ದು. ನೋಡಿ, ಸರೋಜಾದೇವಿಯವರಿಗೆ ಪದ್ಮ ಪ್ರಶಸ್ತಿಗಳು ಬರೋದಕ್ಕೆ Karnataka ಸರ್ಕಾರ ಯಾವತ್ತೂ ಶಿಫಾರಸನ್ನು ಮಾಡಲಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಅವರಿಗಿತ್ತು. ಆ ಒಂದು ಅಸಮಾಧಾನ ಇವತ್ತು ಅವರಿಗೆ Karnataka Ratna ಪ್ರಶಸ್ತಿ ಕೊಡುವ ಮೂಲಕ ಸರ್ಕಾರ ಸರಿಪಡಿಸಿಕೊಂಡಿದೆ. ಆದರೆ ಅದನ್ನು ನೋಡೋದಕ್ಕೆ ಸರೋಜಾದೇವಿಯವರು ನಮ್ಮ ಜೊತೆಯಲ್ಲಿಲ್ಲ. ಅದೇ ರೀತಿಯಲ್ಲಿ ಎಂಥೆಂಥವರಿಗೋ, ನಾನು ಹೆಸರುಗಳನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಬೇರೆ ಬೇರೆ ಚಿತ್ರರಂಗಗಳಲ್ಲಿರುವಂಥ ಕೆಲವು ಕಲಾವಿದರು ಅವರ ಅಭಿನಯ ಸಾಮರ್ಥ್ಯವಾಗಲಿ, ಸಮಾಜಕ್ಕೆ ಅವರು ನೀಡಿರುವಂಥ ಕೊಡುಗೆಗಳಾಗಲಿ ಯಾವುದೂ ಗಮನಾರ್ಹವಲ್ಲ. ಅಂಥವರಿಗೆ ಯಾವ ಯಾವುದೋ ಕಾರಣಕ್ಕೆ ಪದ್ಮ ಪ್ರಶಸ್ತಿಗಳು ಲಭ್ಯವಾಗ್ತಾ ಇದೆ. ಅಂಥದ್ದನ್ನು ನೋಡಿದಾಗ Vishnuvardhan ಅವರಿಗೆ ಒಂದು ಪದ್ಮ ಪ್ರಶಸ್ತಿಯನ್ನು ಶಿಫಾರಸು ಮಾಡೋದಕ್ಕೆ ನಮ್ಮ ಸರ್ಕಾರಗಳಿಗೆ ಮನಸ್ಸಿರಲಿಲ್ವಾ ಅಂತ ಬೇಸರ ಆಗತ್ತೆ. ಈಗಲೂ ಕಾಲ ಮಿಂಚಿಲ್ಲ. ಯಾಕೆಂದರೆ Vishnuvardhan ಅವರು, ಸರೋಜಾದೇವಿಯವರು ನಮ್ಮನ್ನು ಅಗಲಿ ಹೋಗಿ ಆಯಿತು. ಅವರಿಗೆ ನೀವು ಪ್ರಶಸ್ತಿಯನ್ನು ಕೊಡುವ ಮೂಲಕ ಒಂದು ಡ್ಯಾಮೇಜ್ ಕಂಟ್ರೋಲನ್ನು ಮಾಡಿಕೊಂಡಿದ್ದಾಯಿತು. ಆದರೆ ಅನಂತನಾಗ್ ಅವರಿಗೆ ಐವತ್ತು ವರ್ಷಗಳ ಚಲನಚಿತ್ರ ಜೀವನದಲ್ಲಿ ಒಂದು ಪದ್ಮ ಪ್ರಶಸ್ತಿ ಬರೋದಕ್ಕೆ ಈ ವರ್ಷದವರೆಗೂ ನಾವು ಕಾಯಬೇಕಾಯಿತು. ಅಂತಹ ಎಷ್ಟೋ ಜನ ಕಲಾವಿದರಿದ್ದಾರೆ. ಇನ್ನು ಮುಂದಾದರೂ ಸರ್ಕಾರ ತಾನು ಕೊಡಮಾಡುವ ಪ್ರಶಸ್ತಿಗಳನ್ನು ನಿಗದಿತ ಸಮಯಕ್ಕೆ ಯಾವುದೇ ರಾಜಕೀಯವನ್ನು ಮಾಡದೆ ಅರ್ಹರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಪರಿಪಾಠವನ್ನು ಬೆಳೆಸಿಕೊಳ್ಳಲಿ. ಜೊತೆಗೆ ಕೇಂದ್ರ ಸರ್ಕಾರ ಕೊಡಮಾಡುವಂಥ ನಾಗರಿಕ ಪ್ರಶಸ್ತಿಗಳಿಗೆ ನಮ್ಮಲ್ಲಿರುವಂಥ ಅರ್ಹರನ್ನು ಕಾಲ ಕಾಲಕ್ಕೆ ಶಿಫಾರಸು ಮಾಡುವಂಥ ಕೆಲಸವನ್ನು ಸರ್ಕಾರ ಗಮನಿಸಲಿ. ನಿದ್ದೆ ಮಾಡದೆ ಆ ಕೆಲಸವನ್ನು ತನ್ನದೇ ಒಂದು ಕರ್ತವ್ಯ ಅನ್ನುವ ರೀತಿಯಲ್ಲಿ ನಿರ್ವಹಣೆ ಮಾಡಲಿ ಅನ್ನೋದು ನಮ್ಮ ಆಶಯ. ಆದರೆ ನಾನು ಆಗಲೇ ಹೇಳಿದ ಹಾಗೆ Vishnuvardhan ಅವರಾಗಲಿ, ಸರೋಜಾದೇವಿ ಅವರಾಗಲಿ ಖಂಡಿತವಾಗಿಯೂ ತಾವು ಬದುಕಿದ್ದಾಗಲೇ ಈ ಒಂದು ಪ್ರಶಸ್ತಿಯನ್ನು ಪಡೆಯೋದಕ್ಕೆ ಅರ್ಹರಾಗಿದ್ದವರು. ಆದರೆ ನಮ್ಮ ಸರ್ಕಾರಗಳು ಯಾವತ್ತೂ ಅಷ್ಟೇ ಪ್ರಶಸ್ತಿಗಳನ್ನು ಕೊಡಮಾಡುವಾಗ ತಮ್ಮದೇ ಆದಂಥ ಒಂದಿಷ್ಟು ಲೆಕ್ಕಾಚಾರಗಳನ್ನು ಹೊಂದಿರ್ತಾರೆ. ಮುಂದೆ ನಾವು ಅಧಿಕಾರಕ್ಕೆ ಬರೋದಕ್ಕೆ ಏನು ಸಹಾಯಕವಾಗುತ್ತೆ ಅನ್ನುವ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಪ್ರಶಸ್ತಿಗಳನ್ನು ಕೊಡುವಂಥ ಒಂದು ಮನೋಭಾವ ಕೂಡ ಅನೇಕ ಸರ್ಕಾರಗಳಲ್ಲಿದೆ. ಆ ರೀತಿಯ ಮನೋಭಾವ ಸರ್ಕಾರಗಳಲ್ಲೂ ಬದಲಾಗಲಿ. ಜೊತೆಗೆ ಕನ್ನಡಿಗರೆಲ್ಲರೂ ಒಂದೇ, ನಮ್ಮ ಎಲ್ಲ ಕಲಾವಿದರು ನಮಗೆ ಅಚ್ಚುಮೆಚ್ಚಿನವರು. ಒಬ್ಬರನ್ನು ಹೀಗಳೆಯೋದು ಮತ್ತೊಬ್ಬರನ್ನು ಮೆರೆಸೋದು ಬೇಡ, ಎಲ್ಲರನ್ನೂ ಸಮಾನವಾಗಿ ನೋಡೋಣ ಅಂತ ಹೇಳಿ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.